ವಿರಾಜಪೇಟೆ ತಾಲೂಕಿನ ಬಿರುನಾಣಿಯಲ್ಲಿ ಆದಿವಾಸಿ ಕಾಲೋನಿಯ ಕುಟುಂಬಗಳಿಗೆ ಸ್ಥಳೀಯರೊಬ್ಬರು ಜಾತಿ ನಿಂದನೆ ಮಾಡುತ್ತಿರುವುದಲ್ಲದೆ ಕೊಲೆ ಬೆದರಿಕೆ ಒಡ್ಡಿದ್ದಾರೆ ಎಂದು ನೊಂದ ಆದಿವಾಸಿ ಮಹಿಳೆಯರು ಆರೋಪಿಸಿದ್ದಾರೆ. ಈ ಬಗ್ಗೆ ಸ್ಪಷ್ಟನೆ ನೀಡಿದ ಆದಿವಾಸಿ ಸಂಘಟನೆಯ ರಾಜ್ಯ ಸಂಚಾಲಕ ಮತ್ತು ಬಿರುನಾಣಿಯ ಕೊಳತ್ತೂರು ನೆಲ್ಲಿಬರೆ ಕಾಲೋನಿಯ ನಿವಾಸಿ ಪಿಕೆ ಗಣೇಶ್, ಕಾಲೋನಿಯ ಒತ್ತಿನಲ್ಲೇ ಇರುವ ವ್ಯಕ್ತಿಯೊಬ್ಬರು ಆದಿವಾಸಿಗಳ ಜಾಗ ಕಬಳಿಸುವ ಉದ್ದೇಶದಿಂದ ಪದೇ ಪದೇ ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ಕಳೆದ ಸೋಮವಾರ ಈ ಬಗ್ಗೆ ಪ್ರಶ್ನಿಸಲು ಹೋದ ಮಹಿಳೆಯರಿಗೆ ವಾಚಾಮ ಗೋಚರ ನಿಂದಿಸಿದ್ದಲ್ಲದೆ ಜಾತಿ ನಿಂದನೆ ಮಾಡಿ ಕೊಲೆ ಬೆದರಿಕೆ ಒಡ್ಡಿದ್ದಾರೆ ಎಂದು ಆರೋಪಿಸಿದರು. ಪ್ರಕರಣದ ಬಗ್ಗೆ ಎಸ್ಪಿ ಅವರಿಗೆ ದೂರು ನೀಡಿದ್ದರೂ ಅವರು ಶ್ರೀಮಂಗಲ ಠಾಣೆಗೆ ಕಳುಹಿಸಿದ್ದಾರೆ. ಆದರೆ ಠಾಣೆಗೆ ಬಂದು ದೂರು ನೀಡಿದರೂ ಪೊಲೀಸರು ಯಾವುದೇ ಕ್ರಮ ವಹಿಸಿಲ್ಲ. ಕಿರುಕುಳ ನೀಡಿದವರು ರಾಜಾರೋಷವಾಗಿ ಓಡಾಡುತ್ತಿದ್ದಾರೆ ಎಂದ ಗಣೇಶ್, ನ್ಯಾಯ ಮರೀಚಿಕೆಯಾಗಿದೆ ಎಂದು ಅಸಹಾಯಕತೆ ತೋಡಿಕೊಂಡರು.
ಸರ್ಕಾರದವರು ಇವಾಗ ಪೇಪರಲ್ಲಿ ಕೊಡ್ತಾರೆ, ನಿಮ್ಗೆ ಬೇಕಾದಷ್ಟೊಂದು ಸೌಲಭ್ಯಗಳಿದೆ, ಸರ್ಕಾರ ಹೇಳುತ್ತೆ ಎಸ್ ಸಿ ಎಸ್ ಟಿಗಳಿಗೆ ಎಷ್ಟೋ ಒಂದು ಸೌಲಭ್ಯಗಳಿದೆ ಅಂತೇಳಿ. ಅದು ಇವತ್ತು ಏನು ನಡೀತಾ ಇದೆ ನಮ್ಮ ಜಿಲ್ಲೆಯಲ್ಲಿ, ಇಲ್ಲಿ ನಡೆಯುವಂಥ ದೌರ್ಜನ್ಯ ಬೇರೆ ಎಲ್ಲೂ ನಡೆಯ ನಡೀತಾ ಇಲ್ಲ. ಅದರಿಂದ ದಯಮಾಡಿ ಸರ್ಕಾರದ ಒತ್ತಾಯಿಸ್ತೇವೆ, ಮತ್ತೆ ಎಸ್ ಪಿ ಸಾಹೇಬರು ಕೂಡ ಇವಾಗ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ಬೇಕಂತ ಹೇಳ್ತಾರೆ. ಮೊದಲು ಹಂಗೆ ಇಲ್ಲ, ಡಾಕ್ಟರ್ ಸುಮನ್ ಅವರ ಇರೋತ್ತಿಗೆ ಒಂದು ಒಂದು ವಾರದೊಳಗೆ ಒಳಗೆ ಎಲ್ಲ ಕೇಸನ್ನ ಅಲ್ಲಿ ಮುಗಿಸ್ತಿದ್ರು. ಇವಾಗ ಹಂಗೆ ಇಲ್ಲ, ಅಲಿಸ್ತಾ ಇದ್ದಾರೆ. ಒಂದು ಇನ್ನೊಂದಿನ ಬಾ, ನಾಳೆ ಬಾ, ನಾಡ್ದು ಬಾ ಅಂತೇಳಿ ಅಲಿಸುವಂತ ಕೆಲಸ ನಡೀತಿದೆ. ಪೊಲೀಸ್ ಸ್ಟೇಷನ್ ಇರುವಂತವರು ಬರೀ ಕೊಡವ ಸಮುದಾಯವರೇ ಇದ್ದಾರೆ. ಅವರ ಜಾತಿನ ನಾನು ಹೇಳ್ತಾ ಇಲ್ಲ, ಅವ್ರು ಮಾಡೋ ದೌರ್ಜನ್ಯ ನಾವು ಹೇಳ್ತಿದ್ದೇವೆ. ಅಷ್ಟೊಂದು ನಮಗೆ ನೊಂದುಕೊಳ್ತಿದ್ದೇವೆ. ಅದಕ್ಕಾಗಿ ಸರ್ಕಾರ ಸ್ವಲ್ಪ ಎಚ್ಚೆತ್ತುಕೊಳ್ಬೇಕು ಅನ್ನೋದು ನನ್ನ ಒಂದು ಅವರಿಗೆ ಅವ್ರ ಹತ್ರ ನಾವು ಕೇಳುವಂತ ಒಂದು ವಿಷಯ.
ನೊಂದ ಮಹಿಳೆ ಜೆಕೆ ಅನುಪಮ ಮಾತನಾಡಿ, ಕಾಲೋನಿಗೆ ಸೇರಿದ ಐದು ಎಕರೆಗೂ ಹೆಚ್ಚಿನ ಜಾಗವನ್ನು ಈ ವ್ಯಕ್ತಿ ಅತಿಕ್ರಮಿಸಿಕೊಂಡಿದ್ದು, ಮತ್ತಷ್ಟು ಜಾಗ ಕಬಳಿಸುವ ಹುನ್ನಾರದಿಂದ ಆದಿವಾಸಿ ಕುಟುಂಬಗಳಿಗೆ ಬೆದರಿಕೆ ಹಾಕುತ್ತಿದ್ದಾನೆ ಎಂದು ಆರೋಪಿಸಿದರು. ಭಯದಿಂದ ಕಾಲೋನಿಯ ನಿವಾಸಿಗಳು ದೂರು ನೀಡಲು ಮುಂದೆ ಬರುತ್ತಿಲ್ಲ ಎಂದು ಅನುಪಮ ಹೇಳಿದರು.
ನಮಗೆ ಜೀವ ಬೆದರಿಕೆ ಹಾಕಿದ್ದಾರೆ. ನೀವು ಕಾಲೋನಿಯಲ್ಲಿ ಇರೋಂಗಿಲ್ಲ, ನಿಮ್ಮನ್ನ ಕೊಲೆ ಮಾಡಿ ಓಡಿಸ್ತೀನಿ, ಈ ಥರ ನಮಗೊಂದು ಹೊಡೆದು ಬಡ್ದು ನಮ್ಮನ್ನ ಜಾತಿ ಬಗ್ಗೆ ಮಾತಾಡಿ ನಮ್ಗೆ ಹೊಡೆದು ಇಷ್ಟು ತೊಂದರೆ ಮಾಡಿದ್ದಾರೆ. ಮತ್ತು ಅಟ್ರಾಸಿಟಿ ಕೇಸ್ ಆಗಿದೆ. ಪೊಲೀಸ್ನ ಅವ್ರು ನೋಡಿದ್ರೆ ಅಲ್ಲೇ ಇದ್ದಾರೆ ಊರಲ್ಲಿ. ಈಗ ನಮಗೆ ಎದುರ್ಕೊಂಡು ನಾವು ಇಲ್ಲಿಗೆ ಬಂದಿದ್ದೀವಿ. ನಮ್ಗೆ ಯಾವಾಗ ಏನು ಮಾಡ್ಬಿಡ್ತಾರೆ ಅನ್ನೋದು ನಮಗೆ ಜೀವ ಬೆದರಿಕೆ ಆಗ್ತಾ ಇದೆ. ಪೊಲೀಸ್ನವರು ಏನು ಕ್ರಮಗಳು ತಗೋತಾ ಇಲ್ಲ.
ಈ ಬಗ್ಗೆ ಎಸ್ಪಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ತಪ್ಪಿದರೆ ಮುಂದಿನ ದಿನಗಳಲ್ಲಿ ಎಸ್ಪಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲು ನಿರ್ಧರಿಸಲಾಗಿದೆ ಎಂದು ಕೆಪಿ ಗಣೇಶ್ ಹೇಳಿದರು. ಪರಿಶಿಷ್ಟರಿಗೆ ಹತ್ತಾರು ಸೌಲಭ್ಯಗಳಿವೆ ಎಂದು ಸರ್ಕಾರಗಳು ಪ್ರಚಾರ ಗಿಟ್ಟಿಸಿಕೊಳ್ಳುತ್ತವೆಯೇ ಹೊರತು ವಾಸ್ತವವಾಗಿ ಅವೆಲ್ಲ ಸವಲತ್ತುಗಳು ಮರೀಚಿಕೆಯಾಗುತ್ತಿವೆ. ಇನ್ನೊಂದೆಡೆ ದೌರ್ಜನ್ಯ ಆದಾಗ ನ್ಯಾಯವು ಮರೀಚಿಕೆಯಾಗುತ್ತಿದೆ ಎಂದು ಕೆಪಿ ಗಣೇಶ್ ನೊಂದು ನುಡಿದರು.